नाथ महाराज की जय।
सदा निम्बवृक्षस्य मूलाधिवासात् सुधास्राविणं तीर्थमप्यप्रियन्तं तरुं कल्पवृक्षाधिकं साधयन्तम्।
नमामीश्वरं सद्गुरुं साईनाथम्।
ಶ್ರೀ ಸಾಯಿ ಸಂದೇಶ. ನಾನು ಜ್ಯೋತಿ ಸ್ವರೂಪದಿಂದ ಬೆಳಗುತ್ತಿದ್ದೇನೆ. ಕಾಮ ಕ್ರೋಧಗಳನ್ನು ತಡೆಹಿಡಿಯಿರಿ. ಆಧ್ಯಾತ್ಮಿಕ ಸಾಧಕರು ಅವುಗಳ ಬಗ್ಗೆ ಯೋಚನೆ ಮಾಡುವುದನ್ನು ನಿಲ್ಲಿಸಬೇಕು. ಅನಗತ್ಯ ಟೀಕೆ, ಯೋಚನೆ ಅಧೋಗತಿಗೆ ದಾರಿ. ಭಕ್ತಿಯನ್ನು ಗಳಿಸಿ. ಚಿತ್ರದಲ್ಲಿ ಸಂಕಲ್ಪವಿದ್ದಲ್ಲಿ ಅದು ಕರ್ಮಕ್ಕೆ ದಾರಿ ಮಾಡಿಕೊಡುತ್ತದೆ. ಆದ್ದರಿಂದ ಸಂಕಲ್ಪವನ್ನು ತಡೆಯಿರಿ. ಅಧರ್ಮದ ಯೋಚನೆಯನ್ನು ನಿಲ್ಲಿಸಿ. ನೀವು ಸ್ಥಿತಪ್ರಜ್ಞರಾದಲ್ಲಿ ಮಾತ್ರ ನನ್ನನ್ನು ಕಾಣಬಹುದು. ಯಾರು ಎಲ್ಲಾ ಜೀವಿಗಳಲ್ಲೂ ಸರ್ವಭೂತವನ್ನು ಕಾಣುವರೋ, ಆತ್ಮದಲ್ಲಿ ಎಲ್ಲಾ ಜೀವಿಗಳನ್ನೂ ಕಾಣುವರೋ ಅವರಲ್ಲಿ ದ್ವೇಷವಿರುವುದಿಲ್ಲ. ಆತ್ಮಕ್ಕೆ ಹುಟ್ಟು ಸಾವಿಲ್ಲ, ಆದಿ ಅಂತ್ಯಗಳಿಲ್ಲ, ಅದಕ್ಕೆ ದೇಹವಿಲ್ಲ. ದೇಹವು ಬದಲಾಗುತ್ತಿರುತ್ತದೆ, ಆತ್ಮಕ್ಕೆ ಬದಲಾವಣೆಯಿಲ್ಲ. ದೇಹವು ಕ್ಷೀಣಿಸುತ್ತದೆ, ಆದರೆ ಆತ್ಮ ಕ್ಷೀಣಿಸುವುದಿಲ್ಲ. ಆತ್ಮವು ಬಂಧನ, ಮೋಕ್ಷ, ಪಾಪ, ಪುಣ್ಯ, ನಾಮರೂಪದಿಂದ ದೂರ. ಆತ್ಮಕ್ಕೆ ವಿಕಾರವಿಲ್ಲ, ಚಲನೆಯಿಲ್ಲ, ರಾಗ ವೈರಾಗ್ಯ, ಮುಪ್ಪು, ಸಾವು, ಹಸಿವುಗಳಿಲ್ಲ. ಯಾರು ಆತ್ಮದ ಬಗ್ಗೆ ತಿಳಿದಿರುತ್ತಾರೋ ಅವರಿಗೆ ಕರ್ಮ ಪಾಪಗಳ ಗೊಡವೆಯಿಲ್ಲ. ಅವು ಶುಭ್ರ ಮತ್ತು ಉದಾತ್ತ. ಇದೇ ಆತ್ಮತತ್ವದ ಗುಟ್ಟು. ಯಾರು ಈ ಮರ್ಮವನ್ನು ಅರಿಯುತ್ತಾರೋ ಅವರಿಗೆ ಬ್ರಹ್ಮಜ್ಞಾನ ಲಭಿಸುತ್ತದೆ. ಬ್ರಹ್ಮನೇ ಉದಾತ್ತ ಗುರಿ.